ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ anchor Priya, Priya anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ಸ್ಟೆಂಟ್ ಆಗಿ ಗ್ಲೋ ಬೇಕು, ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತಿದೀವಿ ಅಂದಾಗ ಮೇಕಪ್ ಮಾಡಿದ ತಕ್ಷಣನೇ ಡಲ್ ಆಗುತ್ತೆ ಮುಖ. ಡಲ್ ಅಂದ್ರೆ ಸಿಕ್ಕಾಪಟ್ಟೆ ಡಲ್ ಆಗಿ ಕಾಣಿಸುತ್ತೆ, ಮತ್ತೆ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ ಎಲ್ಲಾದ್ರೂ ಹೋಗ್ತಿದೀವಿ ಅಂತ ಅಂದಾಗ ಅಂತ ತುಂಬಾ ಜನ ಕೇಳಿದ್ರಿ. ಸೊ ಅಂತರಿಗೋಸ್ಕರ ಈ ವಿಡಿಯೋ ಇದೆ. ನಂದಲ್ಲ ಟಿಪ್ಸು, ನನ್ನ ತಂಗಿದು. ಆಕ್ಚುಲಿ ಇನ್ಸ್ಟೆಂಟ್ ಗ್ಲೋ ಮತ್ತೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತಿದ್ದೀರಾ ಅಂದ್ರೆ ಮೇಕಪ್ಪೇ ಮಾಡೋದು ಬೇಡ, ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಬ ಆದರೆ ಇದು ಲಾಂಗ್ ಟೈಮ್ ಎಲ್ಲ ಇರಲ್ಲ, ಇನ್ಸ್ಟೆಂಟ್ ಗ್ಲೋ ಅಷ್ಟೇ. ನೀವೊಂದು ಫಂಕ್ಷನ್ ಅಟೆಂಡ್ ಮಾಡಿ ಬರೋ ತನಕ ಅಷ್ಟೇನೆ. ಟೊಮೊಟೊ ಹಣ್ಣು ಒಂದು ಹೆಚ್ಚಿಟ್ಕೊಂಡಿದ್ದಾಳೆ, ಹಾಗೆ ಬೀಟ್ರೋಟು ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು, ಆಲೂಗೆಡ್ಡೆ, ಹಾಗೆ ನಿಂಬೆಹಣ್ಣು ನಿಂಬೆಹಣ್ಣು ಆಲೂಗೆಡ್ಡೆ, ಬೀಟ್ರೋಟು, ಟೊಮೊಟೊ ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದಾಳೆ. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ನೀರು ಹಾಕಬಾರ್ದು, ನೀರು ಹಾಕ್ದರೆ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಕೈಯಲ್ಲಿ ಅಥವಾ ಒಂದು ಬಟ್ಟೆಗೆ ಹಾಕಿ ಹಿಂಡ್ಕೊಂಡಾಗ ರಸ ಬರುತ್ತೆ ಇದಿಷ್ಟದು. ಆ ರಸಕ್ಕೆ ನೀವು ಕಡಲೆಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಮುಖಕ್ಕೆ ಫಸ್ಟು ಐಸ್ ಕ್ಯೂಬ್ ಹಾಕ್ಬಿಟ್ಟು ಕ್ಲೀನಾಗಿ ಮಸಾಜ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಮಾಡ್ಕೊಂಡು ಬಂದು ಬೇಕು ಅಂದರೆ ನೀವು ಸ್ಟೀಮ್ ತೊಗೋಬೋದು. ಸ್ಟೀಮ್ ತೊಗೊಂಡ್ರೆ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಪೋರ್ಸ್ ಎಲ್ಲ ಓಪನ್ ಆದಾಗ ಈ ಒಂದು ಫೇಸ್ ಮಾಸ್ಕ್ನ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಸೊ ಕಡಲೆ ಹಿಟ್ಟಿಗೆ ಈ ರಸನ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿದ್ರೆ ಮುಗೀತು. ಬನ್ನಿ ಆ ಪ್ರೋಸೆಸ್ನ ನಾನು ತೋರಿಸ್ತೀನಿ. ಟೊಮೊಟೊ ಹಣ್ಣು ಒಂದು, ನಿಂಬೆ ಹಣ್ಣು ಅರ್ಧ ಸಿಕ್ಕಿದ್ರೂ ಸಾಕು, ಹಾಗೆ ಆಲೂಗೆಡ್ಡೆ, ಹಾಗೆ ಬೀಟ್ರೋಟು, ಇದಿಷ್ಟನ್ನು ನೀರು ಹಾಕ್ದಲೇ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೀವು ಇದನ್ನ ಬೇಕಂದ್ರೆ ಒಂದು ಬಟ್ಟೆಗೆ ಹಾಕೊಂಡು ಬೇಕಾದ್ರೆ ರಸ ತಕ್ಕೋಬಹುದು, ಇಲ್ಲ ಅಂತಂತಂದ್ರೆ ಈ ರೀತಿಯಾಗಿ ಸೋಸೋದಿರುತ್ತಲ್ಲ, ಟೀ ಕಾಫಿ ಸೋಸೋದು, ಅದಕ್ಕೆ ಹಾಕೊಂಡ್ರು ಆಗುತ್ತೆ. ಚೆನ್ನಾಗಿ ರಸನ ಹಿಂಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಉಳಿದ್ರೆ ಏನೂ ಆಗಲ್ಲ.
ಫುಲ್ ಫಿಲ್ಟ್ರ್ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಸೋಸ್ಕೋಬೋದು.
ಹಾಂ, ಫುಲ್ ಫಿಲ್ಟರ್ ಬೇಕೇ ಬೇಕು ಅಂತ ನಿಮಗೆ ಅನ್ಸಿದ್ರೆ ಫುಲ್ ನೀವು ಸೋಸ್ಕೋಬೋದು. ಓಕೆ, ಇವಾಗ ಕಂಪ್ಲೀಟಾಗಿ ರಸ ಬಂದಿದೆ.
ಆಚೆ.
ಹ್ಞೂ
ಪುಟೆ ಚೀಕು.
ಸೋಸ್ಕೊಂಡಿದ್ದಾಯ್ತು. ಈಗ ಆ ರಸ ಏನಿದೆ ಅದಕ್ಕೆ ಕಡಲೆ ಹಿಟ್ಟು. ನೀವು ಫೇಸಿಗೆ, ಕತ್ತಿಗೆ, ಕೈ, ಕಾಲು ಎಲ್ಲ ಅಪ್ಲೈ ಮಾಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ರಸ, ಸ್ವಲ್ಪ ಜಾಸ್ತಿ ಕಡಲೆ ಹಿಟ್ಟು ಬೇಕಾಗುತ್ತೆ. ನೀವು ಬರೀ ಫೇಸಿಗೆ ಅಪ್ಲೈ ಮಾಡ್ತೀರಾ ಅಂತಂದರೆ ಇಷ್ಟೇ ಸಾಕು.
ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಫೇಸಿಗೆ ಅಪ್ಲೈ ಮಾಡಿದಾಗ ಚೆನ್ನಾಗಿ ಹಿಡಿಬೇಕು, ಅಷ್ಟು ಥಿಕ್ನೆಸ್ ಇದ್ದರೆ ಸಾಕು. ಈ ಒಂದು ಕ್ರೀಮ್ನ ನೀವು ಪ್ರತಿದಿನ ಬಳಸಬಹುದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಥಿಕ್ನೆಸ್ ಇಷ್ಟಿದ್ರೆ ಸಾಕು, ಅಂದರೆ ಫೇಸಿಗೆ ಅಪ್ಲೈ ಮಾಡೋಂಗಿದ್ರೆ ಸಾಕು.
ಅದ್ರ ಜೊತೆಗೆ ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಸ್ಟೀಮ್ ತೊಗೊಂಡ್ರೆ, ಫಸ್ಟು ನೀವು ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ, ಆನಂತರ ಸ್ಟೀಮ್.
ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ಅದರಲ್ಲಿ ಏನು ಅಂಶನೂ ಇರಲ್ಲ, ತುಂಬ ತೆಳ್ಳಗಾದರೆ ಮುಖ ಮುಖದಿಂದ ಕೆಳಗಡೆ ಕಂಪ್ಲೀಟಾಗಿ ಇಳಿತಾ ಇರುತ್ತೆ.
ಸ್ಟೀಮ್ ಅಂತಂದರೆ ಚೆನ್ನಾಗಿ ನೀರನ್ನ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಕುದಿಸಿ ಕೆಳಗಡೆ ಇಟ್ಟಾಗ ಅದರ ಹಬೆ ಏನು ಬರುತ್ತೆ ಅದನ್ನು ಮುಖಕ್ಕೆ ತಗೋಬೇಕು.
ಸೊ ಇದೊಂದು ಥಿಕ್ನೆಸ್ ಇಷ್ಟು ಕರೆಕ್ಟಾಗಿ ಬಂದರೆ ಸಾಕು.
ಅದನ್ನು ತಗೊಂಡಾಗ ಪೋರ್ಸ್ಗಳೆಲ್ಲ ಓಪನ್ ಆಗುತ್ತೆ.
ಇದನ್ನು ನೀವು ಕೈ, ಕಾಲು, ಕುತ್ತಿಗೆ ಎಲ್ಲ ಕಡೆನೂ ಅಪ್ಲೈ ಮಾಡ್ಬೋದು.
ಅದೆಲ್ಲ ಓಪನ್ ಆಗಿ ನಿಮಗೆ ಯಾವುದಾದ್ರೂ ಕ್ರೀಮ್ನ ಅಪ್ಲೈ ಮಾಡಿದಾಗ ಚೆನ್ನಾಗಿ ಮುಖಕ್ಕೆ ಹಿಡಿಯುತ್ತೆ.
ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡ್ಬೋದು. ಇಲ್ಲ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಬರೀ ಫೇಸಿಗೆ ಮಾತ್ರ ಅಪ್ಲೈ ಮಾಡಿಬಿಟ್ಟು ತರ್ಟಿ ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿದ್ರೆ ಸಾಕು.
ಸೊ ಆ ಹಬೆನೆಲ್ಲ ತೊಗೊಂಡಾದಮೇಲೆ ಕ್ಲೀನಾಗಿ ಮುಖ ಎಲ್ಲ ಒದ್ದೆ ಆಗಿರುತ್ತೆ.
ಈ ಕ್ರೀಮ್ ಅಪ್ಲೈ ಮಾಡಿದ್ರೆ ಸಾಕು ನಿಮಗೆ.
ಒದ್ದೆ ಆದಮೇಲೆ ಒಂದು ಟಿಶ್ಯೂ ಪೇಪರಲ್ಲಿ ಮುಖನ ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡಿದ್ದ ತಕ್ಷಣವೇ ಈ ಕ್ರೀಮ್ ಏನಿದೆ ಇದನ್ನು ಅಪ್ಲೈ ಮಾಡಿ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ನಿಮಗೆ ಗೊತ್ತಾಗುತ್ತೆ. ಕಂಪ್ಲೀಟ್ ಡ್ರೈ ಟ್ವೆಂಟಿ ಮಿನಿಟ್ಸಿಗೂ ಆಗ್ಬೋದು, ತರ್ಟಿ ಮಿನಿಟ್ಸಿಗೂ ಆಗ್ಬೋದು. ಅದಾದಮೇಲೆ ಫೇಸ್ ವಾಶ್ ಮಾಡಿದ್ರೆ ಸಾಕು.
ನನ್ನ ಫೇಸಿಗೆ ಅಪ್ಲೈ ಮಾಡಿದ ವೀಡಿಯೋನ ಆ್ಯಡ್ ಮಾಡೋಣ ಅಂದರೆ ನಾನು ಕ್ಯಾಮ್ರಾನ ರೋಲೇ ಕೊಟ್ಟಿಲ್ಲ. ಅಪ್ಲೈ ಮಾಡಿ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದು ಎಡಿಟ್ ಮಾಡೋಣ ಅಂತ ನೋಡ್ತಿದ್ದೀನಿ, ಕ್ಯಾಮ್ರಾ ರೋಲೇ ಕೊಟ್ಟಿಲ್ಲ, ಸುಮ್ಮನೆ ಮಾಡ್ಕೊಂಡಿದ್ದೀನಿ. ಸೊ ಪೃಥ್ವಿ ನನ್ನ ತಂಗಿ ಮಾಡ್ಕೊಂಡಿರೋ ವೀಡಿಯೋ ಇತ್ತು, ಸೊ ನಾನು ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಅದಕ್ಕೋಸ್ಕರ ತುಂಬ ಜನ ಕೇಳಬಹುದು, ನೀವು ತುಂಬ ವೀಡಿಯೋಸ್ನ ಹಾಕಿದ್ದೀರಾ, ಅದರಲ್ಲಿ ನಾವು ಯಾವ್ದು ಮಾಡಬೇಕು, ಯಾವ್ದು ಬಿಡಬೇಕು, ಮಾಡಬೇಕಾ ಮಾಡಬಾರ್ದಾ, ಯಾವ್ದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಹೇಳಿ ಹೇಳಿ ಅಂತ ತುಂಬ ಜನ ನನ್ನ ಕೇಳ್ತೀರಾ. ಆ್ಯಕ್ಚುಲಿ ನಾನು ಇದಕ್ಕೆ ಉತ್ತರ ಏನು ಕೊಡ್ತೀನಿ ಅಂತಂದರೆ, ನೀವೆಲ್ಲ ಸ್ಕಿನ್ ಕೇರ್ ಹೇರ್ ಕೇರ್ನ ನೀವು ಟ್ರೈ ಮಾಡಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿಲ್ಲ ನನಗೆ. ನಾನು ಅಪ್ಲೈ ಮಾಡಿ ಅದನ್ನು ವಾಶ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಯಾವುದು ಕೂಡ ಸುಮ್ಮನೆ ಬಾಯಲ್ಲಿ ನಾನು ಹೇಳಲ್ಲ. ಹಾಗೆ ನಾನು ಹೇಳೋದೇನೆಂದರೆ, ಬರೀ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ಮತ್ತು ಹೇರಿಗೆ ಅಪ್ಲೈ ಮಾಡೋದ್ರಿಂದ ಎಲ್ಲನೂ ಕೂಡ ಸರಿ ಹೋಗಲ್ಲ. ಒಳ್ಳೆ ಫುಡ್ ತಿನ್ನಬೇಕು. ಒಳ್ಳೆ ಫುಡ್ ಅಂದರೆ ನನಗೆ ಗೊತ್ತಿದ್ದಂಗೆ ನಾನು ಯಾವಾಗಲೂ ಒಳ್ಳೆ ಫುಡ್ಡೇ ತಿಂತೀನ, ಆ ಥರ ಎಲ್ಲ ಏನಿಲ್ಲ. ನಾನು pizza, burger, K F C, panipuri, gobi manchuri, golgappa ಎಲ್ಲನೂ ಕೂಡ ತಿಂತೀನಿ. ಬಟ್ ಆದಷ್ಟು ನಾನು ಮನೆ ಊಟನ ಮಾಡ್ತೀನಿ. ಬ್ಯಾಂಗ್ಳೂರಲ್ಲಿದ್ದಾಗ ನಾನು ಏಯ್ಟ್ ಇಯರ್ಸ್ ನಂಗೆ ನೆನಪೇ ಇಲ್ಲ ಮನೇಲಿ ಜಾಸ್ತಿ ಊಟ ಮಾಡಿರೋದು. ಅಂದರೆ ಅಡ್ ಅಡುಗೆ ಮಾಡಿಕೊಂಡು ನಾವು ರೂಮ್ಮೇಟ್ಸ್ ಆಲ್ಮೋಸ್ಟ್ ಜಾಸ್ತಿ ಹೊರಗಡೆನೇ ನಾವು ಮಾಡ್ಕೊಳ್ತಿದ್ವಿ. ಇಲ್ಲಿ ಈಗ ಮ್ಯಾರೇಜ್ ಆಗಿ ಬಂದಮೇಲಂತೂ ನನಗಂತೂ ಒಳ್ಳೆ ಫುಡ್ ಸಿಗ್ತಿದೆ ಮೂರೊತ್ತು. ನಮ್ಮ ಅತ್ತೆಮ್ಮ ಮಾಡೇ ಹಾಕ್ತಾರೆ ಮೂರೊತ್ತು ಬಿಸಿ ಬಿಸಿ ಅಡುಗೆನ. ಬೆಳಗ್ಗೆನೂ ಕೂಡ ಒಳ್ಳೆ ಫುಡ್ಡು, ಮಧ್ಯಾಹ್ನನೂ ಕೂಡ ಒಳ್ಳೆ ಫುಡ್ಡು, ಹಾಗೆ ಫ್ರೆಶ್ಶು. ಬೆಂಗಳೂರಲ್ಲಿದ್ದಾಗ ಬೆಳಗ್ಗೆ ಅಂದರೆ ನೆನ್ನೆ ರಾತ್ರಿ ಏನಾದ್ರು ಅಡುಗೆ ಮಾಡಿ ಇಟ್ಕೊಂಡಿದ್ರೆ, ರೈಸ್ ಏನಾದರೂ ಉಳಿದಿದ್ರೆ ನಾನು ನೆಕ್ಸ್ಟ್ ಡೇಗೆ ಅದು ಚಿತ್ರಾನ್ನ ಏನಾದರೂ ಪುಳಿಯೋಗರೆ ಮಾಡ್ಕೊಂಡು ತಿಂತಿದ್ವಿ. ಬಟ್ ಇಲ್ಲಿ ಆ ಥರನೂ ಇಲ್ಲ ನನಗೆ. ಡೈಲಿ ಅಂದರೆ ಅವಾಗಿಂದ ಅವಾಗಿಗೆ ಫುಡ್ ನಮ್ಮನೇಲಿ ಪ್ರಿಪೇರ್ ಆಗುತ್ತೆ, ನಮ್ಮಮ್ಮ ಪ್ರಿಪೇರ್ ಮಾಡಿ ನಂಗೆ ಕೊಡ್ತಾರೆ. ಸೊ ನಾನು ಒಳ್ಳೆ ಫುಡ್ ತಿಂತಿದ್ದೀನಿ. ಹೊರಗಡೆನೂ ಕೂಡ ನಾವು ಅಷ್ಟೇ ತಿಂತೀವಿ. ನಾನು ಒಬ್ಬಳೇ ಅಲ್ಲ, ನಾನು, ನಮ್ಮ ಅತ್ತೆಮ್ಮ, ನನ್ನ ಹಸ್ಬೆಂಡ್ ಮೂರು ಜನನೂ ಕೂಡ ಪಿಜ್ಜಾ ಆಗಿರಬಹುದು, ಕೆ ಎಫ್ ಸಿ ಆಗಿರಬಹುದು, ಮನೆಗೆ ಆರ್ಡ್ರ್ ಮಾಡ್ಕೊಂಡು ತಿಂತೀವಿ. ಆದರೆ ಮನೆ ಊಟ ಮೂರೊತ್ತು ಮಾಡಿದ್ಮೇಲೆ ಔಟ್ಸೈಡ್ ನಾವು ತಿಂತೀವಿ. ಬರೀ ಔಟ್ಸೈಡೇ ನಾವು ಜಾಸ್ತಿ ಇದು ತಿನ್ನೋಕೆ ಹೋಗಲ್ಲ. ಅದ್ರ ಜೊತೆಗೆ ವರ್ಕೌಟ್ ತುಂಬ ಇಂಪಾರ್ಟೆಂಟು. ನಮ್ಮ ಸ್ಕಿನ್ನು ಹೇರು ಚೆನ್ನಾಗಾಗಬೇಕಂದ್ರೆ ಸ್ಕಿನ್ ಕೇರ್ ಹೇರ್ ಕೇರ್ ತುಂಬ ಇಂಪಾರ್ಟೆಂಟ್. ಬಟ್ ನಮ್ಮ ಒಳಗಡೆ ತೊಗೊಳ್ಳೋ ಫುಡ್ ಕೂಡ ತುಂಬ ಇಂಪಾರ್ಟೆಂಟು. ನಾನು ಅಪ್ಲೋಡ್ ಮಾಡಿರೋ ಎಲ್ಲ ವೀಡಿಯೋಗಳನ್ನು ನೀವು ಟ್ರೈ ಮಾಡಬಹುದು. ನೀವು ನಿಮ್ಗೆ ಯಾವುದು ಸೂಟೇಬಲ್ ಅನ್ಸುತ್ತೋ, ನಿಮಗೆ ಯಾವ್ದು, ನನಗೆ ಏನು ಅಪ್ಲೈ ಮಾಡಿದ್ರು ನನ್ನ ಸ್ಕಿನ್ನಿಗೆ ನಂಗೆ ಡ್ಯಾಮೇಜ್ ಇಲ್ಲಿವರೆಗೂ ಆಗಿಲ್ಲ. ಸೊ ಯಾವುದೋ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಬಂದಿತ್ತು ನನಗೆ.
ಪ್ರಮೋಷನ್ ವಿಡಿಯೋ ಅಂತ ಹೇಳ್ಬಿಟ್ಟು ನನಗೆ ಆಲ್ಮೋಸ್ಟ್ ಪ್ರಮೋಷನ್ ವಿಡಿಯೋ ಅಂತ ನನಗೆ ಕೇಳಿದಾಗ ನಾನು ಆಲ್ಮೋಸ್ಟ್ ಎಲ್ಲದನ್ನು ನಾನೇನು ಹೇಳ್ತೀನಿ ಅಂದರೆ, ನಾನು ಯೂಸ್ ಮಾಡ್ತೀನಿ ಒನ್ ವೀಕ್, ನಂಗೆ ಓಕೆ ಅಂತ ಅನ್ಸಿದ್ರೆ ಮಾತ್ರ ನಾನು ಪ್ರಮೋಷನ್ ಮಾಡ್ತೀನಿ ಅಂತ. ನನಗೆ ಯಾರೇ ನನಗೆ ಇದು ಮಾಡಿದ್ರು, ಪ್ರಾಡಕ್ಟ್ ಪ್ರಮೋಷನ್ ಬಂದರೂ ನಾನು ಇದನ್ನೇ ಹೇಳೋದು. ಯಾಕೆ ಅಂತಂದರೆ ಆ ಪ್ರಾಡಕ್ಟ್ನ ಬೈ ಮಾಡೋರು ನನ್ನ ನೋಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಬೈ ಮಾಡ್ತಾರೆ ಹೊರತು ಆ ಪ್ರಾಡಕ್ಟ್ ಹೆಂಗಿದೆ ಅಂತ ಪಾಪ ಯಾರಿಗೂ ಗೊತ್ತಿರಲ್ಲ. ನಾನು ತುಂಬ ಸತಿ ನೋಡಿದ್ದೀನಿ, ಕೆಲವೊಬ್ಬರು ಇನ್ಫ್ಲೂಯೆನ್ಸರ್ಸ್ ಹೇಳೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಸ್ಕಿನ್ನೆಲ್ಲ ಹಾಳಾಗೋಗಿರುತ್ತೆ. ಕೆಲವ್ರ ಸ್ಕಿನ್ನಿಗೆ ಕೆಲವೊಂದು ಪ್ರಾಡಕ್ಟ್ಗಳು ಸೆಟ್ ಆಗಲ್ಲ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಅದನ್ನು. ಬಟ್ ಆದರೆ ನಂದು ಬಂದು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ಓಕೆ, ನನ್ನ ಸ್ಕಿ ಅದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಸ್ಕಿನ್ ಡ್ಯಾಮೇಜ್ ಆಗುವಂಥದ್ದು, ಸ್ಕಿನ್ ಹಾಳಾಗುವಂಥದ್ದು ಏನಾದರೂ ಇತ್ತು ಆ ಆ ಪ್ರಾಡಕ್ಟಿಂದ ನಮಗೆ ಆಯಿತು ಅಂತಂದರೆ ನಾನು ಅಂಥ ಪ್ರಾಡಕ್ಟ್ ನನ್ನ ಲಕ್ಷ ಕೊಟ್ಟರು ನಾನು ಪ್ರಮೋಷನ್ ಮಾಡಲ್ಲ. ಅಂದರೆ ಈಗ ಪ್ರಮೋಷನ್ ಮಾಡಲೇಬೇಕಾ ನೀವು ಅಂತ ನನ್ನ ಕೇಳಬಹುದು. ಅಫ್ಕೋರ್ಸ್ ಅದರಿಂದ ತಪ್ಪೇನೂ ಇಲ್ಲ, ನನಗೆ ಏನಾದರೂ ಸಿಗಬೇಕಲ್ವ. ಸೊ ನಾವು ನಮಗೇನಾದರೂ ಸಿಕ್ಕಿದ್ರೆ ಅಲ್ವಾ ನಾನೇನಾದರೂ ಬೈ ಮಾಡೋಕ್ಕಾಗೋದು. ಫೋನು, ಲೈಟು, ಕ್ಯಾಮ್ರಾ ಏನೇ ಆಗಿರಬಹುದು, ನನ್ನ ಒಂದಿಷ್ಟು ಖರ್ಚುಗಳಿಗೆ ಏನಾದರೂ ಬೇಕಾಗುತ್ತಲ್ಲ, ಹಾಗಾಗಿ ಯಾವುದನ್ನು ಕೂಡ ಫ್ರೀಯಾಗಿ ಮಾಡಬಾರ್ದು. ಸೊ ಹಾಗಾಗಿ ಕೆಲವೊಂದಿಷ್ಟು ಪ್ರಾಡಕ್ಟನ್ನು ಪ್ರಮೋಷನ್ ಮಾಡ್ತಾ ಇರ್ತೀನಿ. ಸೊ ಆದರೆ ಒಂದು ವಾರ ನಾನು ಯೂಸ್ ಮಾಡಿ ನನಗೆ ವರ್ಕೌಟ್ ಆದರೆ ಮಾತ್ರನೇ ನಾನು ಪ್ರಮೋಷನ್ ಮಾಡ್ಬೋ ಮಾಡೋದು. ಅವ್ರ ಹತ್ರನೂ ಕೂಡ ನಾನು ಅದನ್ನೇ ಮಾತಾಡಿರ್ತೀನಿ. ಯಾಕಂದರೆ ಜನಗಳು ಬೈ ಮಾಡೋದು ನಮ್ಮನ್ನು ನೋಡಿ, ಬೇರೆಯವ್ರನ್ನ ನೋಡಿ, ಅಂದರೆ ಆ ಪ್ರಾಡಕ್ಟ್ನ ನೋಡಿ ಅಲ್ಲ, ನಾವು ಯೂಸ್ ಮಾಡಿ ಚೆನ್ನಾಗಾಗಿದೆ ನಮ್ಮ ಸ್ಕಿನ್ ಅಂತ ಹೇಳಿದ್ದಕ್ಕೆ ಜನ ಬೈ ಮಾಡ್ತಾರೆ. ಸೊ ನಂಗೆ ರೀಸೆಂಟಾಗಿ ಒಂದು ಪ್ರಾಡಕ್ಟ್ ಪ್ರಮೋಷನಿಗೆ ಬಂದಿತ್ತು, ಸೀರಿಯಸ್ಲಿ ಹೇಳ್ತಿದ್ದೀನಿ. ಆ ಪ್ರಾಡಕ್ಟ್ನೇನಾದರೂ ನಾನು ಪ್ರಮೋಷನ್ ಮಾಡಿದ್ದಿದ್ರೆ ನಾನು ಎಷ್ಟು ಜನರ ಸ್ಕಿನ್ ಜೊತೆ ಆಟ ಆಡ್ತಿದ್ದೆ ಅಂತ ನನಗೆ ಅನಿಸ್ತಿತ್ತು. ನಾನು ನಿಜವಾಗ್ಲೂ ನಾನು ಎಷ್ಟು ದಿನ ಕಣ್ಣೀರು ಹಾಕಿದ್ದೀನಿ ನಿಜವಾಗ್ಲೂ ನಂಗೆ ನೆನಪಿಲ್ಲ, ಅಷ್ಟು ಸ್ಕಿನ್ ಡ್ಯಾಮೇಜ್ ಆಯಿತು. ನನ್ನನ್ನು ಡೈರೆಕ್ಟಾಗಿ ಅಂದರೆ ನನ್ನನ್ನು ಡೈರೆಕ್ಟಾಗಿ ನೋಡಿದವ್ರು ನನಗೆ ತುಂಬ ಜನ ಕೇಳಿದ್ರು, ಸ್ಕಿನ್ ಕಂಪ್ಲೀಟಾಗಿ ಮುಖ ಬರ್ನ್ ಆದಂಗಾಗಿತ್ತು, ಡಲ್ ಅಂದರೆ ಡಲ್ ಸ್ಕಿನ್, ಒಂದು ಸ್ವಲ್ಪನೂ ಫ್ರೆಶ್ನೆಸ್ಸೇ ಇರ್ತಿರ್ಲಿಲ್ಲ. ಫೇಸ್ ವಾಶ್ ಮಾಡ್ಕೊಂಡು ಬಂದಾಗಲೂ ಕೂಡ ಅದೇ ಡಲ್ನೆಸ್ ಇರ್ತಿತ್ತು. ಆ ನಂತರ ಸಖತ್ pimples, at a time pimples ಶುರುವಾಯಿತು, ಈ ಕಡೆನೂ ಶುರುವಾಯಿತು. ಬಟ್ ಈ ಕಡೆ ಅಷ್ಟು ಮಾರ್ಕ್ಗಳು ಉಳಿಲಿಲ್ಲ, ಈ ಕಡೆ ಅಟ್ ಎ ಟೈಮ್ ಶುರುವಾಗ್ಬಿಡ್ತು. ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಕಲೆ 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 ಹೆಂಗಿದೆ ಅಂತ. ಈಗ ಕಡಿಮೆ ಆಗ್ತಾ ಬರ್ತಿದೆ. ಸೀರಿಯಸ್ಲಿ ಸೀರಿಯಸ್ಲಿ ನನ್ನ ಪ್ರೋ ಆ ಪ್ರಾಡಕ್ಟ್ ನಾನು ಏನಾದ್ರು ಯೂಸ್ ಮಾಡಿದರೆ ಸುಮ್ಮನೆ ಪ್ರಮೋಷನ್ ಮಾಡಿದಿದ್ರೆ ಪಾಪ ಎಷ್ಟು ಜನ ಬೈ ಮಾಡಿ ಎಷ್ಟು ಜನದ ಸ್ಕಿನ್ ಹಾಳಾಗ್ತಿತ್ತು ನಂಗೆ ಗೊತ್ತಿಲ್ಲ. ಮೇ ಬಿ ನನ್ನ ಸ್ಕಿನ್ನಿಗೆ ಆ ಪ್ರಾಡಕ್ಟ್ ಸೆಟ್ ಆಗ್ದಲೇ ಇರಬಹುದು. ಬಟ್ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಸ್ಕಿನ್ನಿಗೆ ಅದು ಸೆಟ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೋ ಬಿಡುತ್ತೋ ಸೆಕೆಂಡ್ರಿ. ಬಟ್ ಅದರಿಂದ ಸ್ಕಿನ್ ಅಂತೂ ಡ್ಯಾಮೇಜ್ ಆದರೆ ಮತ್ತೆ ವಾಪಸ್ ನಾವು ಅದನ್ನು ರಿಕವರಿ ಮಾಡ್ಕೊಳ್ಳೋದು ದೇವರೇ ಹೇಳೋಕ್ಕಾಗಲ್ಲ. ನನಗೆ ಅಷ್ಟು ಅಳು ಅತ್ತಿದ್ದೀನಿ ಈ ಒಂದು ಸ್ಕಿನ್ ಡ್ಯಾಮೇಜಿಂದ. ಸೊ ನಾನು ಎಲ್ರಿಗೂ ಹೇಳೋದಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸರ್ಸು ಆ ಪ್ರಾಡಕ್ಟ್ ತೊಗೊಳ್ಳಿ, ಈ ಪ್ರಾಡಕ್ಟ್ ತೊಗೊಳ್ಳಿ, ನೀವು ಬಟ್ಟೆಗಳನ್ನ ತೊಗೊಳ್ಳಿ, ಚಪ್ಪಲಿಗಳನ್ನ ತೊಗೊಳ್ಳಿ, ಮನೆಗೆ ಒಂದಿಷ್ಟು ಆಕ್ಸೆಸರಿ ವಸ್ತುಗಳು ಪ್ರಮೋಷನ್ ಮಾಡ್ತಾರೆ ತೊಗೊಳ್ಳಿ. ಬಟ್ ಸ್ಕಿನ್ ಅಂತ ಬಂದಾಗ ತುಂಬ ಯೋಚನೆ ಮಾಡಬೇಕಾಗತ್ತೆ ನೀವು. ಅದು ಬೇರೆಯವ್ರು ಹೇಳಿದ್ರೆ ಮಾತ್ರ ಅಲ್ಲ, ನಾನು ಹೇಳಿದ್ರು ಕೂಡ ನೀವು ತುಂಬ ಯೋಚನೆ ಮಾಡಬೇಕಾಗತ್ತೆ. ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂತಂತಂದರೆ, ನೀವು ಚಿಕ್ಕ ವಯಸ್ಸಿಂದ ಯಾವ ಒಂದು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾ ಇರ್ತೀರಾ, ಯಾವ ಒಂದು ಸೋಪು, ಶ್ಯಾಂಪು, ಕಂಡೀಷ್ನರು, ಕ್ರೀಮ್ಗಳು ಅದನ್ನು ನೀವು ಯೂಸ್ ಮಾಡ್ತಾ ಇರ್ತೀರಾ, ನೀವು ಅದನ್ನು ಬಿಡಬೇಡಿ. ನಿಮಗೆ ಅದರಿಂದ ಒಳ್ಳೆ ರಿಸಲ್ಟ್, ಓಕೆ, ಸ್ಕಿನ್ ಗ್ಲೋ ಆಗ್ದಲೇ ಇರಬಹುದು, ಅಥವಾ ನಿಮಗೇನೋ ಅದರಿಂದ ವಾವನ ರಿಸಲ್ಟ್ ಕೊಡ್ದಲೇ ಇರಬಹುದು, ಆದರೆ ನಿಮಗೆ ಅದರಿಂದ ಡ್ಯಾಮೇಜ್ ಆಗ್ತಿಲ್ವಾ ನಿಮ್ಮ ಸ್ಕಿನ್ನಿಗೆ, ನೀವು ಆರಾಮವಾಗಿ ಆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ. ನಿಮಗೆ ಆ ಪ್ರಾಡಕ್ಟಿಂದ ಯೂಸ್ ಮಾಡೋದ್ರಿಂದ ನಿಮಗೆ ಏನಾದ್ರು ಸ್ಕಿನ್ ಡ್ಯಾಮೇಜ್, ಸ್ಕಿನ್ ಬರ್ನಿಂಗ್, ಸ್ಕಿನ್ನಲ್ಲಿ ಪಿಂಪಲ್ಸ್ ಜಾಸ್ತಿ ಆಗೋದು ಆ ಥರ ಏನಾದರೂ ಆಗ್ತಿದೆಯಾ, ಆ ಅದನ್ನು ಆಗ ಚೇಂಜ್ ಮಾಡಿ. ಆದರೆ ನಾನು ಎಲ್ರಿಗೂ ಒಂದು ಹೇಳ್ತೀನಿ, ನಮ್ಮ ಒಂದು ಬಾಡಿ ಏನಿದೆ ಒಂದು ಏಜ್ ಅಂತ ಇರುತ್ತೆ. ಈಗ ಕೆಲವರಿಗೆ ಟೀನೇಜಲ್ಲಿ ಪಿಂಪಲ್ಸ್ಗಳು ಜಾಸ್ತಿ ಆಗುತ್ತೆ, ಕೆಲವರಿಗೆ ಟೀನೇಜಲ್ಲಿ ಪಿಂಪಲ್ಸೇ ಬರಲ್ಲ, ಟೀನೇಜ್ ದಾಟದ ಮೇಲೆ ಪಿಂಪಲ್ಸ್ಗಳು ಶುರುವಾಗುತ್ತೆ. ಸೊ ನನಗೂ ಕೆಲವ್ರು ಹೇಳ್ತಾರೆ ಏನಂತ, ನನಗೆ ಹೇಳ್ತಾರೆ ಇದನ್ನು ನಿಮಗೆ ಟೀನೇಜಲ್ಲಿ ಬಂದಿಲ್ಲ, ಟೀನೇಜ್ ಮುಗ್ದಿದೆ, ಈಗ ನಿಮಗೆ ಪಿಂಪಲ್ಸ್ ಎಲ್ಲ ಶುರುವಾಗಿದೆ ಅಂತ ನನಗೆ ಹೇಳ್ತಾರೆ. ಕೆಲವ್ರು ಏನು ಹೇಳ್ತಾರೆ, ಟೀನೇಜಲ್ಲಿ ನಿಮಗೆ ಬಂದಿದ್ದರೆ ಈ ಏಜಲ್ಲಿ ಬರಲ್ಲ ಅಂತ ಹೇಳ್ತಾರೆ, ಟೀನೇಜಲ್ಲಿ ಬಂದಿಲ್ಲ ಅಂದರೆ ನಿಮಗೆ ಈಗ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಅವ್ರಿಗೆ ಹೇಳೋಕ್ಕಾಗಲ್ಲ ಅಲ್ಲ, ಇಲ್ಲ ಈ ಥರದ್ದೊಂದು ಪ್ರಾಡಕ್ಟ್ ಯೂಸ್ ಮಾಡಿದೆ ಅಂತ ಅವಾಗ ಬೈತಾರೆ ನಮಗೆ, ನಿಮಗೆ ಗೊತ್ತಾಗಲ್ವಾ, ಯಾರ್ಯಾರೋ ಕೊಡ್ತಾರೆ ಯಾರ್ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಪ್ರಮೋಷನ್ನಿಗೋಸ್ಕರ ಪ್ರಾಡಕ್ಟ್ನೆಲ್ಲ ತಗೊಳ್ತೀರಾ ಅಂತ ಬೈತಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಹೇಳೋಕ್ಕಾಗಲ್ಲ ಎಲ್ಲನೂ. ಸೊ ನಾನು ಎಲ್ರಿಗೂ ಹೇಳೋದಷ್ಟೇ, ನಿಮ್ಮ ಒಂದು ಸ್ಕಿನ್ ಹೇರ್ ನಿಮ್ಮ ಕೈಯಲ್ಲೇ ಇರುತ್ತೆ, ಬೇರೆ ಯಾರೋ ಅದನ್ನು ಸರಿ ಮಾಡ್ತಾರೆ ಅನ್ನೋದು ಸುಳ್ಳು. ಒಳ್ಳೆ ಫುಡ್ ತಿನ್ನಿ, ಚೆನ್ನಾಗಿ ನಿದ್ರೆ ಮಾಡಿ, ಚೆನ್ನಾಗಿ ಅಂದರೆ ನೆಮ್ಮದಿಯಾಗಿ ನಿದ್ರೆ ಮಾಡಿ, ಒಳ್ಳೆ ಫುಡ್ ತಿನ್ನಿ, ಸ್ವಲ್ಪ ಮೈನ ವರ್ಕೌಟ್ ಮಾಡಿ. ವರ್ಕೌಟ್ ಅಂತಂದರೆ ನೀವೇನು ಹೋಗಿ ಜಿಮ್ಮಿಗೆ ಸೇರ್ಕೋಬೇಕು ಅನ್ನೋದೇನಿಲ್ಲ, ನಿಮ್ಮ ಮನೆ ಮೇಲ್ಗಡೆನೋ ಮನೆ ಸುತ್ತನೋ ಒಂದು ವಾಕ್ ಹೋಗಿ, ಮನೆ ಒಳಗಡೆನೆ ಅಬ್ಡಮನ್ ನೋಡಿರಿ, ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡಿ. ಅದೆಲ್ಲ ಆಗಲಿಲ್ವಾ ಚೆನ್ನಾಗಿ ಪಾತ್ರೆ ತೊಳೀರಿ ಕುತ್ಕೊಂಡು. ಕ ಮನೆ ಒರ್ಸೋಕ್ಕೆ ಕೋಲು ಎಲ್ಲ ಇದ್ದರೆ ಅದನ್ನು ಯೂಸ್ ಮಾಡಬೇಡಿ, ಬಕೀಟಿಗೆ ಒಂದು ಬಟ್ಟೆ ಹಾಕ್ಕೊಂಡು ಹೆಚ್ಕೊಂಡ್ಬಿಟ್ಟು ಮನೆ ಪೂರ್ತಿ ಒರೆಸಿ. ಇಷ್ಟು ಮಾಡಿ ಸಾಕು, ನಿಮ್ಮ ಬಾಡಿ ವರ್ಕೌಟಲ್ಲಿರುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ಸ್ಕಿನ್ ಕೇರ್ ಹೇರ್ ಕೇರ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಹೇಳೋಕ್ಕೇನೂ ಉಳಿದಿಲ್ಲ. ಹಾಗೆ ಹೋಮ್ ಮೇಡ್ ಹೇರ್ ಆಯಿಲ್ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ. ಖಂಡಿತ ನನ್ನ ನೆಕ್ಸ್ಟ್ ವೀಡಿಯೋ ಖಂಡಿತ ನನ್ನ ನೆಕ್ಸ್ಟ್ ವೀಡಿಯೋ ಬಂದು ಹೋಮ್ ಮೇಡ್ ಹೇರ್ ಆಯಿಲು. ಆ ಹೇರ್ ಆಯಿಲ್ ಮಾತ್ರ ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಎಲ್ಲೂ ಆಯಿಲ್ನ ಯಾರ ಹತ್ರನೂ ಬೈ ಮಾಡೋದು ಬೇಡ, ನೀವೇ ಮನೇಲಿ ರೆಡಿ ಮಾಡಿಕೊಂಡು ಆಯಿಲ್ನ ಅಪ್ಲೈ ಮಾಡಿ, ನಿಮ್ಮ ಹೇರ್ ಸೂಪರಾಗಿರುತ್ತೆ. Thank you.